ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 118ನೇ ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಪಿಸೋಡ್ ರಿವ್ಯೂ ಮಾಡೋದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಹೇಳಬೇಕು, ಇದೇ last episode Bigg Boss Kannada season 11ನ last episode ನಾನು ರಿವ್ಯೂ ಮಾಡ್ತಾ ಇರೋದು. ಯಾಕೆ ಅಂದರೆ ನಿನ್ನೇನಿದ್ರು ಅದು ಫಿನಾಲೆ. ಫಿನಾಲೆ ಬಗ್ಗೆ ಎಷ್ಟು ಬೇಕು ಅಷ್ಟು ನಾವು ಹೇಳ್ತೀವಿ. ಯಾರು ವಿನ್ನರು, ಯಾರು ರನ್ನರು, ಆಯಿತಾ, ಯಾರು ಟಾಪ್ 6, ಯಾರು ಟಾಪ್ 5, ಇದೆಲ್ಲವನ್ನು ಹೇಳ್ತೀನಿ. ಆದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಒಂದು ರಿವ್ಯೂ ಅಂತ ಮಾಡುವ ಎಪಿಸೋಡು ಇದೇ ಲಾಸ್ಟ್ ಎಪಿಸೋಡು. ನಿನ್ನ ಯಾವ ಸ್ಪರ್ಧಿಗಳ ಬಗ್ಗೆ ಆಯಿತಾ ಏನನ್ನೂ ಕೂಡ ಹೇಳೋಕ್ಕಿರಲ್ಲ. ಏನಿದ್ರು waiting for a trophy, waiting for finale. Finale ಬಗ್ಗೆ, ನಾಳೆ ನಡೆಯುವ ಆ್ಯಕ್ಟಿವಿಟಿ ಬಗ್ಗೆ, ನಾಳೆ ನಮ್ಮ ಬಿಗ್ ಬಾಸ್ ಹಾಕುವ ಪ್ರೋಮೋಗಳ ಬಗ್ಗೆ ನಿಮ್ಮ ಮುಂದೆ ಬರ್ತೀನಿ. ತುಂಬ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ನಾನು ರಿವ್ಯೂ ಮಾಡೋಕ್ಕೆ ನಿಂತಾಗ ಸ್ಟಾರ್ಟಲ್ಲಿ ಸ್ವಲ್ಪ ಕನ್ನಡ ಪ್ರಾಬ್ಲಮ್ ಆಗಿತ್ತು. ತಪ್ಪು ತಪ್ಪಾಗಿ ನಾನು ಪದಗಳನ್ನು ವ್ಯಾಕರಣ ಮಾಡ್ತಾಯಿದ್ದೆ. ತುಂಬ ಜನ ನೋಡೋರು ಆಯಿತಾ, ಇಲ್ಲ ಅಕ್ಕ ಸ್ವಲ್ಪ ನೀವು ಕನ್ನಡನ ಕರೆಕ್ಟಾಗಿ ಮಾತಾಡಿ ಅಕ್ಕ, ಕರೆಕ್ಟಾಗಿ ಮಾತಾಡಿ ಅಕ್ಕ ತುಂಬ ಹೇಳೋರು. ಅದೆಲ್ಲವನ್ನು ಕಲಿತು ಆಯಿತಾ ಹೆಚ್ಚಾಗಿ ಆಯಿತಾ ಇವಾಗ ಬರೀ ಕನ್ನಡದಲ್ಲಿ ಮಾತನಾಡೋದನ್ನೇ ಕಲ್ತಿದ್ದೀನಿ, ಇನ್ನೂ ಕಲಿತಾ ಇದ್ದೀನಿ. ಯಾರ್ಯಾರು ನನಗೆ ಆಯಿತಾ ಈ ರಿವ್ಯೂ ಮಾಡೋ ಟೈಮಲ್ಲಿ ಡೇ ಒನ್ನಿನಿಂದ ಆಯಿತಾ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ ಎಲ್ಲರಿಗೂ ಕೂಡ ಆಯಿತಾ. ಅದು ನೆಗೆಟಿವ್ ಕಮೆಂಟ್ಸ್ ಇರ್ಬೋದು, ಪಾಸಿಟಿವ್ ಕಮೆಂಟ್ಸ್ ಇರ್ಬೋದು, ನನ್ನ ಸಪೋರ್ಟ್ ಮಾಡಿದವ್ರು ಇರ್ಬೋದು, ನನ್ನ ಸಪೋರ್ಟ್ ಮಾಡ್ದೇ ಆಯಿತಾ ಕಮೆಂಟ್ ಹಾಕೋಕ್ಕೆ ಬಂದವರು ಇರ್ಬೋದು, ಎಲ್ಲರಿಗೂ ಕೂಡ ನಿಜವಾಗ್ಲೂ ಕೂಡ ನಾನು ಋಣಿಯಾಗಿದ್ದೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಆಯಿತಾ ಅಷ್ಟು ಸ್ಪರ್ಧಿಗಳು, 17 ಸ್ಪರ್ಧಿಗಳು ಆಯಿತಾ, ನಿಮ್ಮ ಬಗ್ಗೆ ನಾನೇನಾದರೂ ಗೊತ್ತೋ ಗೊತ್ತಿಲ್ಲೇನೋ ಆಯಿತಾ, ಆ ಕ್ಷಣಕ್ಕೆ ಆ ಎಪಿಸೋಡ್ಗೆ ನಿಮ್ಮ ಬಗ್ಗೆ ಏನಾದರೂ ತಪ್ಪಾಗಿ ಮಾತನಾಡಿದರೆ, ಇಲ್ಲ ತಪ್ಪಾಗಿ ಆಯಿತಾ ನಿಮ್ಮ ಬಗ್ಗೆ ಏನಾದರೂ ಒಂದು ಆಯಿತಾ ಅಂದಿದ್ರೆ ಅದೆಲ್ಲವೂ ಕೂಡ ಗೇಮಿಂಗ್ ಮಾತ್ರ, ಗೇಮ್ ಬಿಟ್ಟು ಬೇರೆ ಏನೂ ಇಲ್ಲ. ಪರ್ಸನಲ್ಲಾಗಿ ನಿಮಗೆ ನನಗೆ ಏನಾದರೂ ಒಂದು ಗಡ್ಜಿದೆಯಾ ಇಲ್ಲ. ಏನೇ ಮಾಡಿದರೂ ರಿವ್ಯೂ ಅನ್ನೋದು ಬಿಟ್ಟರೆ ನಿಮ್ಮ ಬಗ್ಗೆ ನನಗೆ ಯಾವುದೇ ಒಂದು ಆಯಿತಾ ತಪ್ಪಭಿಪ್ರಾಯ ಇಲ್ಲ. ನನ್ನಿಂದ ಏನಾದರೂ ಆಯಿತಾ ಚಿಕ್ಕ ಪುಟ್ಟ ತಪ್ಪುಗಳಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ 17 ಸ್ಪರ್ಧಿಗಳು ಕೂಡ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ಗೆ ಬಂದಂತಹ 17 ಸ್ಪರ್ಧಿಗಳ ಜೀವನ ಉಜ್ವಲವಾಗಿರಲಿ, ಅವರ ಮುಂದಿನ ಫ್ಯೂಚರು ಸೂಪರಾಗಿರಲಿ, ಅವ್ರ ಕೆರಿಯರಿಗೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಆಯಿತಾ ಒಂದು ಮುನ್ನುಡಿಯಾಗಿರಲಿ, ಒಂದು ಸ್ಟೆಪ್ ಅಂದರೆ ಒಂದು ಅವರ ಮುಂದಿನ ಜೀವನಕ್ಕೆ ಇದೊಂದು ಅಡಿಪಾಯವಾಗಿರಲಿ ಅಂತ ಹೇಳ್ತಾ 17 ಸ್ಪರ್ಧಿಗಳಿಗೂ ಆಲ್ the best ಹೇಳಿ ಇವತ್ತಿನ ಒಂದು ರಿವ್ಯೂನ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಇವತ್ತಿನ ರಿವ್ಯೂ ಆ್ಯಸ್ ಯೂಶುವಲ್ ನಿಮಗೆ ಗೊತ್ತಿರೋಂಗೆ ಪ್ರೋಮೋದಲ್ಲಿ ತೋರಿಸಿದಂಗೆ ಆಯಿತಾ ನಮ್ಮ ಭವ್ಯಗೌಡ ಅವರಿಗೆ ಫ್ಯಾನ್ಸ್ ಬಂದು ಶುಭ ಕೋರಿದರು, ಚೇರಪ್ ಮಾಡಿದರು ಆಯಿತಾ. ನಮ್ಮ ಬಿಗ್ ಬಾಸ್ ಅವರು ಭವ್ಯಗೌಡನಿಗೆ ಹೇಳಿದಂತಹ ಮಾತುಗಳು ಅಂದರೆ ನೀನು ದೊಡ್ಡವ್ರಿಗೆ ಸವಾಲು ಹೊಡೆದು ಗೇಮ್ ಆಡಿದ್ಯಾ ಅಂದಿದ್ದಿರ್ಬೋದು. ಅದೇ ರೀತಿ ಉಗ್ರಂ ಮಂಜು ಅವರಿಗೆ ಹೇಳಿದಂತಹ ಮಾತುಗಳು, ಅದೇ ರೀತಿ ಉಗ್ರಂ ಮಂಜು ಅವರ ತಂಗಿ ಮಗಳು ಬಂದಿದ್ದಿರ್ಬೋದು. ಅದೇ ರೀತಿ ಉಗ್ರಂ ಮಂಜು ಅವರ ತಾಯಿ ಕೈಯಿಂದ ಆ ಕೈ ರುಚಿ ಸವಿದ ಬಿಗ್ ಬಾಸ್ ಸ್ಪರ್ಧಿಗಳು, ಅಂದರೆ ಉಗ್ರಂ ಅವ್ರ ತಾಯಿ, ಅಂದರೆ ಉಗ್ರಂ ಮಂಜು ಅವರ ತಾಯಿ ಮಟನ್, ಅಂದರೆ ಉಗ್ರಂ ಮಂಜು ಅವರಿಗೆ ಇಷ್ಟವಾದಂತಹ ಆ ಮಟನ್ ಅಡಿಗೆ ಮಾಡಿ ಕಳಿಸಿದ್ದು ಸ್ಪರ್ಧಿಗಳಿಗೋಸ್ಕರವಾಗಿ. ಅದೇ ರೀತಿ ರಜತ್ ಆಯಿತಾ, ರಜತ್ ಅವರ ಒಂದು ವ್ಯಕ್ತಿತ್ವ ಎಲ್ಲವನ್ನು ಆಯಿತಾ ಸಹಜ ಗುಣವಾಗಿ ತಗೊಂಡು ಎಲ್ಲೂ ಕಪಟವಿಲ್ಲದೆ ಮಾತನಾಡೋ ವಿಧ ಆಯಿತಾ, ಎಷ್ಟೋ ಪ್ರೇಕ್ಷಕರಿಗೆ ಅದು ಇಷ್ಟ ಆಗಿದೆ, ಅದನ್ನು ಅಲ್ಲಿ ಹೇಳಿದ್ದಿರ್ಬೋದು. ಬಿಗ್ ಬಾಸ್ ಅವರು ರಜತ್ ಅವ್ರನ್ನ ಹೊಗಳಿದ್ದಿರ್ಬೋದು ಆಯಿತಾ. ರಜತ್ ಆಗಲಿ, ಭವ್ಯಗೌಡ ಆಗಲಿ, ಉಗ್ರಂ ಮಂಜು ಆಗಲಿ, ಮೂರು ಜನನ ನಿಜವಾಗ್ಲೂ ಕೂಡ ಉರಿದುಂಬಿಸಿದ್ದಿರ್ಬೋದು ಬಿಗ್ ಬಾಸ್ ಅವರು, ಅವರಿಗೆ ಒಂದು ಬ್ಲೆಸ್ಸಿಂಗ್ ಹೇಳಿದ್ದಿರ್ಬೋದು. ಎಲ್ಲವೂ ಕೂಡ ಸೂಪರ್ ಡೂಪರ್ ಆಗಾಯಿತು. ರಜತ್ ಮತ್ತು ಭವ್ಯಗೌಡ ನಮ್ಮ ಉಗ್ರಂ ಮಂಜು ಅವರಿಗೆ ಒಳ್ಳೇದಾಗಲಿ, ಅವ್ರ ಫ್ಯೂಚರಲ್ಲಿ ಒಳ್ಳೇದಾಗಲಿ, ಅವ್ರಿಗೆ ಆಲ್ the best ಹೇಳೋಣ, ಅವರು ಕೂಡ ಟ್ರೋಫಿ ಗೆಲ್ಲುವಂತಾಗಲಿ. ನಾನು ಇಷ್ಟೇ ಹೇಳಕ್ಕೆ ಬರ್ತಾ ಇರೋದು. ಇವತ್ತಿನ ಎಪಿಸೋಡ್ ನೋಡಿದಾಗ ನಂಗೆ ಒಂದು ಅರ್ಥ ಆಗಿದ್ದೆ ಗೊತ್ತಾ, ಇದು ಲಾಸ್ಟ್ ಎಪಿಸೋಡು. ರಿವ್ಯೂ ಅಂತ ಮಾಡೋದು ನಿನ್ನ ಲಾಸ್ಟ್ ಎಪಿಸೋಡ್, ನೀನೇನಿದ್ರು ಫಿನಾಲೆ ಬಗ್ಗೆ ಹೇಳ್ಬೋದು, ಯಾರು ರನ್ನರು ಅಂತ, ಯಾರು ವಿನ್ನರು ಅಂತ ಅಷ್ಟೇ. ಇದು ಲಾಸ್ಟ್ ಎಪಿಸೋಡು, ಇಲ್ಲಿ ಯಾವುದನ್ನು ಕೂಡ ಹೇಳೋಕ್ಕಿಲ್ಲ ಆಯಿತಾ. ನಾಳೆ ಅಂದರೆ ಶನಿವಾರ ಆಯಿತಾ, ಬೆಳಿಗ್ಗೆ 11 ಗಂಟೆ ತನಕ ವೋಟಿಂಗ್ ಲೈನ್ಸ್ ಓಪನ್ಸ್ ಇರ್ತವೆ. ಹಾಗಾಗಿ ಯಾರೂ ಕಂಟೆಸ್ಟೆಂಟ್ಗಳಿಗೆ ವೋಟ್ ಮಾಡಿ ಅಂತೀನಿ. ಅದಾದ ನಂತರ ಆಯಿತಾ ನಮ್ಮ ಮೋಕ್ಷಿತ ಇರ್ಬೋದು ಆಯಿತಾ, ಉಗ್ರಂ ಮಂಜು ಆಯಿತಾ, ಆ ಆಕಾಶದಲ್ಲಿ ನೀ ದೀಪವಾದ ಹಾಡನ್ನು ಆ ಒಂದು ಚಂದ್ರದ ಬೆಳದಿಂಗಳಲ್ಲಿ ಹೇಳಿದ್ದಿರ್ಬೋದು, ಇಬ್ಬರು ಮಲ್ಕೊಂಡು ಗ್ರಾಸಿನ ಮೇಲೆ, ಆಮೇಲೆ ಗೌತಮಿಯವ್ರನ್ನ ನೆನಪಿಸ್ಕೊಂಡಿದ್ದಿರ್ಬೋದು. ಆಮೇಲೆ ರಜತ್ ಅವರು ನನ್ನ ಹೆಸರು ಎಲ್ಲ ಕಡೆ ಇರಲಿ ಅಂತ ಸ್ಟಿಕ್ಕರ್ ಅಂಟಿಸಿದ್ದಿರ್ಬೋದು. ಅದೇ ರೀತಿ ರಜತ್ ಅವರಿಗೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಅವರ ಪ್ರೀತಿಯಿಂದ, ಅಂದರೆ ರಾಜು ಅವ್ರು ಬರ್ತಾರೆ, ಅವ್ರ ಹಳೆಯ ಸೀಸನಿನ ಕಂಟೆಸ್ಟೆಂಟ್, ಅವರು ಕೂಡ ಬಿಗ್ ಬಾಸ್ ಮನೆಗೆ ಬಂದಿರ್ತಾರೆ, ಅವರ ಮೂವಿಯ ಒಂದು ಟ್ರೈಲರನ್ನು ಹಾಕಿದ್ರು. ಆಮೇಲೆ ರಜತ್ ಅವ್ರ ಕೈಯಲ್ಲಿ ನಮ್ಮ ಸುದೀಪ್ ಸರ್ ಅವರು ಬಿಗ್ ಬಾಸ್ ಲಾಂಚಿಂಗ್ ಡೇ ದಿನ ಹಾಕಿದಂತಹ ಒಂದು ಜಾಕೆಟ್ನ ನಮ್ಮ ರಜತ್ ಅವ್ರಿಗೆ ಪ್ರೀತಿಯಿಂದ ಗಿಫ್ಟ್ ಕೊಟ್ಟರು. ನಾನು ಈ ಸಮಯದಲ್ಲಿ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಸುದೀಪ್ ಸರ್ ಅವರೇ, ಇದು ನಮ್ಮ ರಿಕ್ವೆಸ್ಟು, ಪ್ಲೀಸ್ ಪ್ಲೀಸ್ ತ್ರಿವಿಕ್ರಮ್ ಅವ್ರಿಗೆ ನಿಮ್ಮ ಕಡೆಯಿಂದ ಏನಾದರೂ ಒಂದು ಕೊಡಿ ಅಂತ ಕೇಳ್ತೀನಿ. ಯಾಕೆಂದರೆ ತ್ರಿವಿಕ್ರಮ್ ಯಾರನ್ನು ಏನು ಕೇಳುವಂತಹ ಮನುಷ್ಯ ಅಲ್ಲ. ಪ್ರತಿಯೊಬ್ಬರು ಎಲಿಮಿನೇಟ್ ಆಗಬೇಕಾದ್ರೂ ಕೂಡ ಅವ್ರು ಎಲ್ಲರಿಗೂ ಕೂಡ ಅವ್ರದ್ದೊಂದು ಜಾಕೆಟು ಆಯಿತಾ, ಒಂದು ಶರ್ಟು, ಮತ್ತೊಂದು ಮಗದೊಂದು ಕೊಟ್ಟು ಕಳಿಸಿದ್ದಾರೆ. ನಾನು ನೋಡಿದ್ದೀನಿ, ಪ್ರತಿಯೊಂದು ಕಂಟೆಸ್ಟೆಂಟು ಎಲಿಮಿನೇಟ್ ಆದಾಗಲೂ ಕೂಡ ಅವರೇ ಖುದ್ದು ಕೊಟ್ಟಿರೋದನ್ನು ನಾನು ನೋಡಿದ್ದೀನಿ. ಹಾಗಾಗಿ ಇದು ನನ್ನ ಒಂದು ರಿಕ್ವೆಸ್ಟು ಸುದೀಪ್ ಸರ್, ತ್ರಿವಿಕ್ರಮ್ ಅವ್ರಿಗೂ ಕೂಡ ಏನಾದರೂ ಒಂದು, ಅದು ಜಾಕೆಟ್ ಆಗಿರ್ಬೋದು, ಏನಾದರೂ ಒಂದು ಗಿಫ್ಟ್ ಕೊಡಿ ಅಂತ ಕೇಳ್ತೀನಿ. ಅದ್ಯಾಕೋ ನನಗೆ ಹಂಗೆ ಫೀಲ್ ಆಯಿತು, ರಜತ್ ಅವ್ರಿಗೆ ಆ ಜಾಕೆಟ್ ಕಳಿಸಿದಾಗ ನನಗಂಗೆ ಫೀಲ್ ಆಯಿತು, ರಜತ್ ಅವ್ರಿಗೊಂದು ಬೇಕು, ರಜತ್ ಅವ್ರಿಗೊಂದು ಕೊಡಬೇಕು ಅನ್ನಿಸ್ತು. ಯಾಕೆಂದರೆ ಹನುಮಂತ್ ಅವ್ರಿಗೂ ಬಟ್ಟೆ ಕೊಟ್ಟಿದ್ದೀರ, ರಜತ್ ಅವ್ರಿಗೂ ನಿಮ್ಮ ಕಡೆಯಿಂದ ಏನಾದರೂ ಒಂದು ನೆನಪಿನ ಕಾಣಿಕೆ, ಒಂದು ಜಾಕೆಟ್ನ ಕೊಡಿ ಅಂತ ಹೇಳ್ತೀನಿ ನಮ್ಮ ತ್ರಿವಿಕ್ರಮ್ ಅವರಿಗೆ. ಓಕೆ, ಅದಾದ ನಂತರ ಅವರು ಹೋದರು.
ಆಮೇಲೆ ಯಥಾಸ್ಥಿತಿ ಆಯಿತಾ, ತಿಲ್ಲಾನ ತಿಲ್ಲಾನ ಹಾಡು ಬಂತು. ನಮ್ಮ ರಜತ್ ಅವರು ಈ ಕಡೆ ಒಂದು ಕಡೆ ಮೋಕ್ಷಿತ, ಇನ್ನೊಂದು ಕಡೆ ಭವ್ಯಗಳು ನಿಂತ್ಕೊಂಡು ಡ್ಯಾನ್ಸ್ ಮಾಡಿದರು. ಆಮೇಲೆ ಎಲ್ಲರೂ ಕೂಡ ನ್ಯೂ ನ್ಯೂ ಆಗಿದ್ದಾರೆ, ನೋಡೋಕ್ಕೆ ಖುಷಿ ಆಗ್ತಾಯಿದೆ. ಇವತ್ತು ಲಾಸ್ಟ್ ಡೇ, ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ, ಇನ್ನೇನು ಎಲ್ಲ ಸ್ಟೋರ್ ರೂಮಿಗೆ ಇಡ್ತಾರೆ. ಅದಾದ ನಂತರ ನಾನು ಬೆಳಿಗ್ಗೆ ಹೇಳ್ದಂಗೆ ಗ್ರೂಮಿಂಗ್ ಅಂದರೆ ನಮ್ಮ ಹನುಮಂತ ನೀವು ನೋಡ್ಬೇಕ್ರಿ, ಹನುಮಂತಗೆ ಬಂದಿರೋ ಡ್ರೆಸ್ ಇದೆಯಲ್ಲ, is A costliest dress ಹನುಮಂತಗೆ ಬಂದಿರೋದು. ಅಲ್ಲಿರುವಂಥ 6 ಜನಗಳ 5 ಜನಗಳಿಂದ ಹನುಮಂತಂದು ಕಾಸ್ಟ್ಲಿ ಕಾಸ್ಟ್ಲಿ ಕಾಸ್ಟ್ಯೂಮ್ ಬಂದಿದೆ. ಅದನ್ನು ಹಾಕೊಂಡಿದ್ರೆ ಹನುಮಂತ ಉತ್ತರ ಕರ್ನಾಟಕದ ಹುಲಿ, ಸೂಪರ್ ಚಿಂದಿ ಚಿತ್ರಾನ್ನ ಆ ಒಂದು ಡ್ರೆಸ್ಸಲ್ಲಿ ನೋಡೋಕ್ಕೆ ಖುಷಿಯಾಗುತ್ತೆ. ಹಾಗೆ ಏನು ಗ್ರೂಮಿಂಗಿಗೆ ನಮ್ಮ ಹನುಮಂತು, ಉಗ್ರ ಮಂಜು, ರಜತ್, ತ್ರಿವಿಕ್ರಮು ಗ್ರೂಮಿಂಗಲ್ಲಿ ಆಯಿತಾ ನೋಡೋಕ್ಕೆ ಸೂಪರ್ ಡೂಪರಾಗಿ ಎಲ್ಲ ರೆಡಿಯಾದರು. ಅವ್ರನ್ನ ತುಂಬ ಚೆನ್ನಾಗಿ ರೆಡಿ ಮಾಡಿದರು ಆಯಿತಾ. ನಮ್ಮ ಹೆಣ್ಮಕ್ಳದ್ದು ಕೂಡ ಮಾಡಿದ್ದಾರೆ, ಅದು ನಮಗೆ ತೋರಿಸಿಲ್ಲ. ಅಂದರೆ ಮೋಕ್ಷಿತ ಮತ್ತು ಭವ್ಯಗೌಡರಿಗೂ ಕೂಡ ಆಯಿತಾ ಅವರಿಗೆ ಬ್ಯೂಟಿಷಿಯನ್ ಬಂದು ಎಲ್ಲ ಅವ್ರಿಗೆ ಏನೇನು ಬೇಕು ಎಲ್ಲ ಮಾಡಿದ್ದಾರೆ. ನಾಳೆ ಬೆಳಿಗ್ಗೆ ಸ್ಟಾರ್ಟ್ ಆಗುತ್ತೆ ಪ್ರೋಮೋ. ಬೆಳಿಗ್ಗೆ ಅಂದರೆ ಒಂದು 7-8 ಗಂಟೆಗೇ ನಮಗೆ ಪ್ರೋಮೋ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಇವತ್ತು ಆಯಿತಾ ಸುಮಾರು ಕೆಲವೊಂದು ಪೋರ್ಷನ್ಸು ಆಯಿತಾ ಶೂಟಿಂಗ್ ಆಲ್ರೆಡಿ ಮುಗಿದಿದೆ. ಅಂದರೆ ಇವತ್ತು ಮಧ್ಯಾಹ್ನದಿಂದನೇ ಕೆಲವೊಂದು ಅಂದರೆ ನಾಳೆ ಪ್ರೋಮೋ ಕಂಟೆಂಟ್ ಶೂಟಿಂಗ್ಸ್ ಅಂತ ಇರುತ್ತೆ. ಅಂದರೆ ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಬರುತ್ತೆ, ಫಿನಾಲೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಎಷ್ಟು ಹೊತ್ತಿಂದ ಸ್ಟಾರ್ಟ್ ಆಗುತ್ತೆ, ಏನು ಎತ್ತ, ಆ ಒಂದು ಡೆಕೋರೇಷನ್, ಫ್ಲವರ್ ಡೆಕೋರೇಷನ್ ಇರ್ಬೋದು, ಸ್ಟೇಜ್ ಡೆಕೋರೇಷನ್ ಇರ್ಬೋದು, ಅದೆಲ್ಲ ಒಂದು ಪ್ರೋಮೋ ಹಾಕಿ ತೋರಿಸ್ತಾರೆ. ಫಸ್ಟ್ ಪ್ರೋಮೋ ಅಂದರೆ ಇವತ್ತು 6:30ಗೆ ಆಯಿತಾ finale, Bigg Boss Kannada season finale ಅನ್ನೋದನ್ನು ಫಸ್ಟ್ ಒಂದು ಪ್ರೋಮೋ ಹಾಕ್ತಾರಲ್ಲ, ಆ ಒಂದು ಫುಲ್ಲು ಶೂಟಿಂಗ್ ಆಲ್ರೆಡಿ ಆಗಿದೆ. ಅದ್ರ ಎಡಿಟಿಂಗ್ ಕೂಡ ನಡೀತಾ ಇದೆ. ಆ ಎಡಿಟಿಂಗ್ ನಡೀತಾ ಇದೆ. ಆ ಎಡಿಟಿಂಗ್ ಮೋಸ್ಟ್ಲಿ ನಮಗೆ ಇವತ್ತು ರಾತ್ರಿ ಮುಗಿಯುತ್ತೆ ಎಡಿಟಿಂಗು. ಬೆಳಿಗ್ಗೆ ಸುಮಾರು ನಮಗೆ ಒಂದು 8ರಿಂದ 10 ಗಂಟೆ ಒಳಗಡೆ ಆಗಿ ಫಸ್ಟ್ ಪ್ರೋಮೋ ಬಂದ್ಬಿಡುತ್ತೆ ನಮಗೆ, ನಮ್ಗೆ ಗೊತ್ತಾಗ್ಬಿಡುತ್ತೆ ನಮಗೆ. ಒಟ್ಟಾರೆಯಾಗಿ ಬೆಳಿಗ್ಗೆ 11 ಗಂಟೆಗೆ ವೋಟಿಂಗು ಮುಕ್ತಾಯ ಆಗುತ್ತೆ. ಅಂದರೆ ವೋಟಿಂಗ್ ಕ್ಲೋಸ್ ಆಗುತ್ತೆ 11 ಗಂಟೆಗೆ. ನಿಮ್ಗೆಲ್ಲರಿಗೂ ಒಂದು ವಿಷಯ ಹೇಳಬೇಕು ನಾನು, ನಾಳೆ ಏನಿದ್ರೂ ಫಸ್ಟು, ಸೆಕೆಂಡು ಮತ್ತು ತರ್ಡು ಅಂದರೆ ಅವರು 3 ಜನನ ಇಟ್ಕೊಂಡು ಇನ್ನು 3 ಜನದ ಎಲಿಮಿನೇಷನ್ನು ನಡೆಯುತ್ತೆ. ಅಂದರೆ ಸಿಕ್ಸ್ತು, ಫಿಫ್ತು, ಫೋರ್ತು 3 ಜನದ ಎಲಿಮಿನೇಷನ್ನು ನಾಳೆನೇ ನಡೆಯುತ್ತೆ. ಶೂಟಿಂಗು ಅಂದರೆ ಟ್ರೋಫಿ ಕೊಡೋದಿರ್ಬೋದು, ಅಂದರೆ ಟ್ರೋಫಿ ಅನೌನ್ಸ್ ಮಾಡೋ ಶೂಟಿಂಗ್ ಏನಿದೆ, ಆ ಪೋರ್ಷನ್ಸ್ ಏನಿದೆ, ರನ್ನರು ಮತ್ತು ವಿನ್ನರ್ನ ಅನೌನ್ಸ್ ಮಾಡೋ ಒಂದು ಪೋರ್ಷನ್ಸ್ ಏನಿದೆ ಅದು ನಾಳೆ ಆಯಿತಾ ಶೂಟಿಂಗ್ ಆಗ್ತಾ ಇಲ್ಲ, ಸಂಡೇ ಶೂಟಿಂಗ್ ಆಗ್ತಾಯಿದೆ. ಅದು ಒಂದು ಪೋರ್ಷನ್, ಅಂದರೆ ಅದು ಒಂದು ಪೋರ್ಷನನ್ನು ಶೂಟಿಂಗ್ ಮಾಡಲ್ಲ ನಾಳೆ, ಅದೇನಿದ್ರು ಸಂಡೇ ಶೂಟಿಂಗ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ ಇದ್ರ ಬಗ್ಗೆ, ಇನ್ನು ನಾಳೆ ನಮಗೆ ಪರಿಪೂರ್ಣವಾಗಿ ಗೊತ್ತಾಗುತ್ತೆ. ನನಗಿರುವ ಮಾಹಿತಿ ಪ್ರಕಾರವಾಗಿ ನಾಳೆ ಆ ವಿನ್ನಿಂಗ್ ಒಂದು ಏನು ಇದಿದೆ ಆ ಒಂದು ಪೋರ್ಷನ್ಸನ್ನ ನಾಳೆ ಶೂಟ್ ಮಾಡ್ತಾ ಇಲ್ಲ ಅನ್ನೋದು. ಅಂದರೆ ಆ ವಿನ್ನರು ರನ್ನರು ಅಂತೇಳಿ ನಮ್ಮ ಸುದೀಪ್ ಸರ್ ಮೇಲೆ ಕೈ ಎತ್ತಿ ಹೇಳ್ತಾರಲ್ವ, ಅದೊಂದು ಪೋರ್ಷನ್ ಅದನ್ನು ಹಾಗೆ ಪೆಂಡಿಂಗ್ ಇಟ್ಕೊಳ್ತಾರೆ, ನಾಳೆ ಪೂರ್ತಿ ಶೂಟಿಂಗ್ ಆಗಲ್ಲ ಅಂತ ಹೇಳ್ತಿದ್ದಾರೆ. ಹಂಗಾಗಿ ಜನಗಳ ಕ್ಯೂರಿಯಾಸಿಟಿ ಇನ್ನೂ ತುಂಬಾ ಇರುತ್ತೆ. ಆ್ಯಕ್ಚುಲಾಗಿ ಏನಾದರೂ ನಮಗೆ ಏನೇ ಗೊತ್ತಾಗಬೇಕು ಅಂತಂದರು ನಾಳೆ ಆಯಿತಾ ಏನು ಬಿಗ್ ಬಾಸು ಶೋ ಇದೆಯಲ್ವಾ, ಫಿನಾಲೆ ಶೋ ಇದೆಯಲ್ವಾ, ಅದು 6:30 ಸ್ಟಾರ್ಟ್ ಆದರೆ ಮೋಸ್ಟ್ಲಿ 9, 9:30 ಮುಗಿಬೋದು. ಅದು ಮುಗಿದಾದ ನಂತರ ಏನಾದರೂ ನಮ್ಗೆ ಒಂದು ಕ್ಲೂ ಸಿಗುತ್ತೆ. ಆ ಕ್ಲೂ ಸಿಕ್ಕಿದಾಗ ನಾನು ಹೇಳ್ತೀನಿ. ನಾಳೆ ಎಲ್ಲ ಫುಲ್ ಸೆಲೆಬ್ರೇಷನ್ನು, ಲೈವು ವಿಡಿಯೋಸು ಬರ್ತಾನೆ ಇರುತ್ತೆ. ನಿಮಗೆ ಯಾರ ಬಗ್ಗೆ ವಿಡಿಯೋ ಮಾಡಬೇಕು ದಯವಿಟ್ಟು ಕಮೆಂಟ್ ಮಾಡಿ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಅದು ಅವರು ಇವರು ಅಂತಲ್ಲ, ನನಗೆ ಇಂಥವ್ರ ಬಗ್ಗೆ ಪೂರ್ತಿಯಾಗಿ ಅವರ ಜರ್ನಿ ವಿಡಿಯೋ ಬೇಕು ಅಕ್ಕ. ಅದು ಯಾರ ಬಗ್ಗೆ ಏನಾದರೂ ಕಮೆಂಟ್ ಮಾಡಿ. ತ್ರಿವಿಕ್ರಮ್ ಅವ್ರ ಬಗ್ಗೆ ಬೇಕಾ ಫುಲ್ಲು, ಅಂದರೆ ಲಾಂಚಿಂಗ್ ಡೇಯಿಂದ ಇಲ್ಲಿ ತನಕ ತ್ರಿವಿಕ್ರಮ್ ಅವ್ರ ಬಗ್ಗೆ ನನಗೆ ಗೊತ್ತಿರುವಷ್ಟು ವಿಷಯನ ನಾನೊಂದು ವಿಡಿಯೋ ಮಾಡ್ತೀನಿ, ಆಯಿತಾ? ಮೋಕ್ಷಿತ್ ಅವ್ರ ಬಗ್ಗೆ ಬೇಕಾ, ಭವ್ಯಗೌಡ ಅವ್ರ ಬಗ್ಗೆ ಬೇಕಾ, ರಜತ್ ಅವ್ರ ಬಗ್ಗೆ ಬೇಕಾ, ಉಗ್ರ ಮಂಜು ಬಗ್ಗೆ ಬೇಕಾ, ಅದೇ ರೀತಿ ಹನುಮಂತು ಬಗ್ಗೆ, 6 ಸ್ಪರ್ಧಿಗಳ ಬಗ್ಗೆ ನಿಮಗೆ ಯಾವ ಸ್ಪರ್ಧಿ ಬಗ್ಗೆ ಏನು ವಿಷಯ ತಿಳ್ಕೋಬೇಕು ದಯವಿಟ್ಟು ಕಮೆಂಟ್ ಮಾಡಿ. ನಾನು 6 ಸ್ಪರ್ಧಿಗಳ ಬಗ್ಗೆ ನಾಳೆ ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ಒಟ್ಟಾರೆಯಾಗಿ ನನ್ನನ್ನು ಸಪೋರ್ಟ್ ಮಾಡಿದ ಎಲ್ಲರಿಗೂ ಕೂಡ ನಿಜವಾಗ್ಲೂ ನಾನು ಕೃತಜ್ಞತೆ ಆಗಿದ್ದೀನಿ. ನಿಮ್ಮ ಋಣನ ನಾನು ತೀರ್ಸೋಕ್ಕಾಗಲ್ಲ, ಯಾಕೆಂದರೆ ನನಗೆ ಗೊತ್ತಿದೆ, ನನಗೆ ಮೊದಲು ನಾನು ಮಾಡಿದಂತಹ ವಿಡಿಯೋಗಳಲ್ಲಿ ಮಾತಾಡುವಾಗ ಆಯಿತಾ ತುಂಬ ಒಂಥರ ಹೆಂಗೆ ಹೇಳೋದು, ಆಗ್ತಾ ಇರಲಿಲ್ಲ, ತುಂಬ ಕೆಮ್ಮು ಬರ್ತಾಯಿತ್ತು. ಆಮೇಲೆ ಆ ಕನ್ನಡ ಉಚ್ಚಾರಣೆ ಕರೆಕ್ಟಾಗಿಲ್ಲ. ನಾನು ಜೋ ಟಾಕ್ಸ್ ಯಾರ್ಯಾರು ಆ ಚಾನಲ್ ನೋಡಿದರೆ ಅವ್ರಿಗೆಲ್ಲ ಗೊತ್ತಿರುತ್ತೆ. ಸುಮಾರು ವಿಡಿಯೋದಲ್ಲಂತೂ ಅದು ಆಗ್ತಾನೆ ಇರಲಿಲ್ಲ ವಿಡಿಯೋ ಮಾಡೋಕ್ಕೆ. ಆದರೂ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನೀವೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಲಾಸ್ಟ್ ರಿವ್ಯೂ ಇದು, ಅಂದರೆ ಎಪಿಸೋಡ್ ಲಾಸ್ಟ್ ರಿವ್ಯೂ ಇದು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶುಭರಾತ್ರಿ.